ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಸ್ವಾತಿ ಎಣ್ಣೆ. ಹಗ್ಗ ತುಂಬಿದ ಟಾಟಾ ಎಸಿ ವಾಹನಕ್ಕೆ ಆಕಸ್ಮಿಕ ಬೆಂಕಿ, ಹತ್ತು ಲಕ್ಷಕ್ಕೂ ಹೆಚ್ಚು ನಷ್ಟ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಮಡ್ಡಿ ಓಣಿಯಲ್ಲಿ ಅಗ್ನಿ ಅವಘಡ ಸಂಭವಿಸಿದ್ದು, ಹಗ್ಗ ತುಂಬಿದ ಟಾಟಾ ಎಸಿ ಗಾಡಿಗೆ ಏಕಾಏಕಿ ಬೆಂಕಿ ತಗುಲಿ ಕೆಲಕಾಲ ಆತಂಕ ಸೃಷ್ಟಿಯಾಗಿದ್ದು, ಹತ್ತು ಲಕ್ಷಕ್ಕೂ ಅಧಿಕ ಹೆಚ್ಚು ನಷ್ಟವಾಗಿದೆ. ಹೌದು ವೀಕ್ಷಕರೇ, ಗುರುವಾರ ನಸುಕಿನ ಜಾವ ಪಟ್ಟಣದ ಮಡ್ಡಿ ಓಣಿಯ ಹಗ್ಗದ ವ್ಯಾಪಾರಿಯ ಲೋಡ್ ತುಂಬಿದ ಗಾಡಿಗೆ ಏಕಾಏಕಿ ಬೆಂಕಿ ತಗುಲಿದ ಘಟನೆ ನಡೆದಿದೆ. ಬೆಳಗಿನ ಜಾವ ಹುಸೇನ್ ಎಂಬ ವ್ಯಕ್ತಿ ಬಹಿರ್ದೆಸೆಗೆ ಹೋಗುವ ಸಂದರ್ಭದಲ್ಲಿ ಬೆಂಕಿ ತಗುಲಿದ್ದನ್ನ ಗಮನಿಸಿ ತಕ್ಷಣ ಹಗ್ಗ ತುಂಬಿದ ವಾಹನ ಮಾಲೀಕರಿಗೆ ಹಗ್ಗ ತುಂಬಿದ ವಾಹನಕ್ಕೆ ಬೆಂಕಿ ಬಿದ್ದಿದೆ ಎಂದು ವಿಷಯ ತಿಳಿಸಿದನು. ಸಮಯ ಪ್ರಜ್ಞೆಯಿಂದ ಭಾರಿ ಅನಾಹುತ ಒಂದು ತಪ್ಪಿದೆ. ಮಡ್ಡಿ ಓಣಿಯ ನಿವಾಸಿ ಸಿಕಂದರ್ ನದಾಫ್ ಅವರಿಗೆ ಸೇರಿದ ಟಾಟಾ ಎಸಿ ಗಾಡಿಗೆ ಏಕಾಏಕಿ ಬೆಂಕಿ ಹೊತ್ತಿಕೊಂಡಿದ್ದು, ಅಲ್ಲಿನ ನಿವಾಸಿಗಳು ಅಗ್ನಿಶಾಮಕ ಠಾಣೆ ಕರೆ ಮಾಡಿ ಮಾಹಿತಿ ನೀಡಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಗ್ಗ ತುಂಬಿದ ಟಾಟಾ ಎಸಿ ವಾಹನಕ್ಕೆ ಆಕಸ್ಮಿಕ ಬೆಂಕಿ ಬಿದ್ದ ಕಾರಣ ಹತ್ತು ಲಕ್ಷ ರೂಪಾಯಿಗಿಂತ ಹೆಚ್ಚು ನಷ್ಟವಾಗಿದೆ ಎಂದು ಮೆಹಬೂಬ್ ನದಾಫ್ ವಿವರಣೆ ನೀಡಿದ್ದಾರೆ. ರಾಮದುರ್ಗ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿದೆ. ಈ ವಾಹನಕ್ಕೆ ಬೆಂಕಿ ಹೇಗೆ ಬಿದ್ದಿದೆ ಎಂಬುದು ಪೊಲೀಸ್ ತನಿಖೆ ನಂತರ ಗೊತ್ತಾಗುವುದು.
ಈಗ ಬೆಂಕಿ ಈಗ ಬೆಂಕಿ ಹಚ್ಚು ನಿಮ್ಗೆ ಯಾರ ಮ್ಯಾಗ ಅನುಮಾನ ಇದೇನು ರೀ?
ಕಿಡಿಗೇಡು ಕಿಡಿಗೇಡಿಗಳು ಭಾಳ ಅಡ್ಡಾಡ್ತಾರೆ ಇಲ್ಲಿ ರಾತ್ರಿ, ಅವ್ರ ಮೇಲೆ ಅನುಮಾನ ನಮ್ಗೆ, ಕಿಡಿಗೇಡಿ ಹುಡುಗರ ಮೇಲೆ.
ಎಷ್ಟು ಗಂಟೆಗೆ ಆಯ್ತು ರೀ ಇದು?
ನಾಲ್ಕು ಗಂಟೆಗೆ.
ನಾಲ್ಕು ಗಂಟೆಗೆ ಆಯ್ತು. Thank you. ಹೇಳಿ ಸರ್, ಕಾರಣ ಏನಾಗೈತೆ ಬೆಂಕಿ ಹತ್ತ ಕಾರಣ ಏನು ರೀ?
ನನಗೆ ಹುಸೇನಿ ಅನ್ನೋ ಬಂದು ನಾಲ್ಕು ಗಂಟೆಗೆ ಫೋನ್ ಹಚ್ಚಿದ. ನಾಲ್ಕು ಗಂಟೆಗೆ ಬಂದ್ರೆ ಹುಸೇನಿ ಎಬ್ಸಿದ, ನಾ ನಿಮ್ಮ ಗಾಡಿ ಬೆಂಕಿ ಹತ್ತೈತೆ ಅನ್ನೋದ್ರೆ ನಾ ಹೊರಗೆ ಓಡಿ ಬಂದು ನೋಡೀನಿ, ಕಾಮನ್ನಾಗ ಬೆಂಕಿ ಹತ್ತಿದಂಗೆ ಹತ್ತಿತ್ತು ಇದಕ್ಕೆ. ಆಮೇಲೆ ಮುಂದೇನೈತಿ, ನಾವು ಆರ್ಸಾಕ ಹೆದರಿದ್ವಿ ಮುಂದೆ ಬಂದ ಗಾಡಿ ಟಬ್ ಬಂದ್ಗಿಂದಿತ್ತು ಅಂಥೇಳಿ. ಮತ್ತು ಒಬ್ಬ ಅಮೀನ್ ಅನ್ನೋ ಅಮೀನ್ ಕೋಲಾರ ಅನ್ನೋ ಬಂದು ಎಲ್ಲೆಲ್ಲ ನೀರು ಉಗ್ಗುನ ಅಂತಂದ. ಆಗೇನೈತಿ, ನಾವು ನೀರು ಉಗ್ಗಾಕ ಚಾಲೂ ಮಾಡಿದ್ವಿ. ಇಡೀ ಓಣ್ಯಾನವ್ರು ಎಲ್ಲರೂ ಕೊಡಗು ಕೊಡ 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 ಬಕೆಟ್ ಎಲ್ಲ ತೊಗೊಂಬಂದು ಏನೈತಿ ನೀರು ಉಗ್ಗಿ ಅದಕ್ಕೆ ಆರಿಸಿದ್ವಿ. ಕೊಡ ಬಕೆಟ್ ತೊಗೊಂಬಂದು ನೀರು ಉಗ್ಗಿ ಆರಿಸಿದ್ವಿ. ಆರಿಸಿದ ತಕ್ಷಣ ಹೊಳ್ಳಿ ಟೇಷನ್ಗೆ ಫೋನ್ ಹಚ್ಚಿದ್ವಿ, ಸ್ಟೇಷನ್ ಫೈರ್ ಆಫೀಸಿಗೆ ಫೋನ್ ಹಚ್ಚಿದ್ವಿ, ಸ್ಟೇಷನ್ಗೆ ಫೋನ್ ಹಚ್ಚಿದ್ವಿ.
ಫೈರ್ ಆಫೀಸ್ ಫೋನ್ ಹಚ್ಚಿದೇನು ರೀ?
ಆಮೇಲೆ ಒಬ್ರು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಬ್ರನ್ನ ಪೊಲೀಸರು ಕರ್ಕೊಂಬಂದ್ವಿ. ಲಕ್ಷ ಲಕ್ಷಾಂತರ ರೂಪಾಯಿ ಲುಕ್ಸಾನ್ ಆಗೈತೆ ರೀ.
ಎಷ್ಟು ಲಕ್ಷ ನಿಮ್ಗೆ ಹಾನಿ ಆಗೈತೆ ರೀ?
ಸುಮಾರು ಒಂದು ಸುಮಾರು ಒಂದು ಹತ್ತು ಲಕ್ಷ ರೂಪಾಯಿ ಮಾಲ್ ಇತ್ತು ಅದ್ರಾಗ.
ಅದರಲ್ಲಿ
ಯಾಕಂದ್ರೆ ನಾಲ್ಕು ಅಂಗಡಿ ಹಚ್ತಿದ್ವಿ ಅದ್ರಾಗ ನಾವು.
ಅದರಲ್ಲಿ ಯಾವ ಯಾವ ಸಾಮಗ್ರಿಗಳು ಇದ್ವು ರೀ?
ಇದು ರೈತರಿಗೆ ಬೇಕಾದಂಥ ಹಗ್ಗ, ರೈತರಿಗೆ ಬೇಕಾದಂಥ ಹಗ್ಗದ ಐಟಮ್ ಹಾಗೂ ಮೊಬೈಲ್ ಬಿಡಿಭಾಗಗಳನ್ನು ಅದ್ರದ್ದು ಎರಡು ಅಂಗಡಿ ಹಚ್ತಿದ್ವಿ. ಹಗ್ಗದ ಅಂಗಡಿ ನಾಲ್ಕು ಅಂಗಡಿ ಮಾಲ್ ಇತ್ತು ಅದ್ರೊಳಗೆ.
ಎಷ್ಟು ಗಂಟೆಗೆ ಆಯ್ತು ರೀ ಸುಮ್ಮ?
ನಾಲ್ಕು ಗಂಟೆಗೆ
ಬೋಲೋ.
ನಾಲ್ಕು ಗಂಟೆಗೆ ನಾ ಸಂಡಾಸ್ಗೆ ಬಂದಿದ್ದೆ. ಬಂದಾಗ ನೋಡಿ ನೀವು ಉರಿ ಇಟ್ಟಿದ್ರಿ. ಅವ್ರು ಮನೆಯವ್ರಿಗೆ ಹೋಗಿ ಹೋಗಿ ಎಬ್ಸಿನ್ರಿ. ಎಬ್ಸ್ಕ್ಯಾರ ಬಂದ್ ಕೆರೆ ನಾವು ಎಲ್ಲಾರು ನೀರು ಬಕೆಟ್ ತೊಗೊಂಡ್ ಕೆರೆ ನೀರು ತೊಗೊಂಬಂದು ಆರ್ಸಿವ್ ನೋಡ್ರಿ ಇಷ್ಟು.
ಫಸ್ಟ್ ಯಾರು ನೋಡ್ರಿ ಅದನ್ನು?
ನಾನು ನೋಡೀನಿ ಫಸ್ಟ್.
ಮತ್ತೆ ಹೆಂಗೆ ಬೆಂಕಿ ಹೆಂಗೆ ಹೆಂಗೆ ಹತ್ತಿರಿ ಅದು?
ಏನು ನನ್ನ ಬರ್ಗೋಡು ಬೆಂಕಿ ಹತ್ತಿದ್ರಿ ಅದು. ಬೆಂಕಿ ಹತ್ತುಕ್ಲೆ ಅವ್ರಿಗೆ ಎಬ್ಸೀನ್ರಿ ನಾ ಹೋಗಿ.
ಓ, ಎಷ್ಟು ಗಂಟೆಗೆ ಆಗೈತೆ ರೀ ಅದು?
ನಾಲ್ಕು ಗಂಟೆಗೆ ರೀ.
ಅವಾಗ ಮತ್ತೆ ಇಲ್ಲಿ ಇಲ್ಲಿ ಯಾರು ಇದ್ರೇನು ರೀ?
ಯಾರೂ ಇಲ್ರಿ. ನಾನು ತೆರಿಗೆ ಇಟ್ಟ ಓಡೋಗಿ ಇವ್ರ ಮನೆಗೆ ಫೋನ್ ಹಚ್ಚಿನಿ, ಎಬ್ಸಲಿಲ್ಲ ರೀ. ಮನೆಗೆ ಫೋನ್ ಹಚ್ಕೊಂತ ಹೋದ್ನಿ. ಆಮೇಲೆ ಎಬ್ಸ್ಕೊಂಡು ಕರ್ಕೊಂಬನ್ರಿ ಅವ್ರು.
ಆ ಗಾಡ್ಯಾಗ ಏನಿತ್ತು ರೀ ಅದ್ರಾಗ?
ಎಲ್ಲ ಹಗ್ಗದ ಮಾಲ್ ಇತ್ತು.